ಗುರು, Perfume ಅಂದ್ರೆ ಯಾರ ತಾನೇ ಇಷ್ಟ ಇಲ್ಲ? ಪ್ರತಿಯೊಬ್ಬರಿಗೂ ಕೂಡ ಈ ಒಂದು Perfume ಅಂದ್ರೆ ಇಷ್ಟ. ಹೊರಗಡೆ ಹೊರಟ್ರ ಒಡ್ಕಳಿ, ಹೌದು ಒಡ್ಕಳಿ ಯಾರು ಬೇಡ ಅಂದರು. ಆದ್ರೆ Perfume ಅನ್ನ ಯಾವ ತರ ಯೂಸ್ ಮಾಡ್ಬೇಕು ಅಂತ ಎಷ್ಟೋ ಜನ ಗೊತ್ತಿಲ್ಲ ಕಣ್ರಯ್ಯ. ಗುರು, ನಾನಿವತ್ ನಿಮ್ ಕಣ್ ಮುಂದೆ ಬಂದ್ ನಿಂತ್ಕೊಂಡಿದ್ದೀನಿ ಡೈಲಿ ಲೈಫ್ ಟಾಪಿಕ್ ಜೊತೆ. ನೀವು Perfume ಅನ್ನ ಯೂಸ್ ಮಾಡ್ತೀರಾ ನಿಜ, ಆದ್ರೆ 90% ಜನಕ್ಕೆ Perfume ಅನ್ನ ಯಾವ ತರ ಯೂಸ್ ಮಾಡ್ಬೇಕು ಅಂತ ಗೊತ್ತಿಲ್ಲ ಗುರು. ಸೊ ಒಬ್ಬ Perfume ಅನ್ನ ಹಾಕ್ತಾನೆ, ಆದ್ರೆ 10 ನಿಮಿಷದೊಳಗಡೆ ಆ ಒಂದು Perfume smell ಇನ್ನೊಬ್ಬ Perfume ಅನ್ನ ಹಾಕ್ತಾನೆ, ಆದ್ರೆ ಫುಲ್ ಡೇ ಸ್ಮೆಲ್ ಬರುತ್ತೆ. ಹೆಂಗೆ, ಏನ್ ರೀಸನ್ ಏನು, ಇದ್ ಹೆಂಗ್ ಸಾಧ್ಯ ಅಂತ ಯೋಚಿಸ್ತಾ ಇದ್ದೀರಾ? ಇವತ್ತು ನಾನ್ ನಿಮಗೆ ಫುಲ್ ಎಕ್ಸ್ಪ್ಲೈನ್ ಮಾಡ್ತೀನಿ. ಪೂರ್ತಿ ವಿಡಿಯೋನ ನೋಡಿ. Perfume ಅನ್ನ ಯಾವ ತರ ಯೂಸ್ ಮಾಡಬೇಕು, ಯಾವ ತರ ಯೂಸ್ ಮಾಡಿದ್ರೆ ಫುಲ್ ಡೇ ಇರುತ್ತೆ, ಅಷ್ಟೇ ಅಲ್ಲ Perfume ಅನ್ನ ಎಲ್ಲಿ, ಹೇಗೆ, ಯಾವಾಗ ಹಾಕ್ಬೇಕು ಅಂತ ಕೂಡ ನೀಟಾಗಿ ಹೇಳ್ಕೊಡ್ತೀನಿ, ತಿಳ್ಕೊಳ್ಳಿ. ತಪ್ಪನ್ನ ಮಾಡ್ತಾ ಇದ್ದೀರಾ, ಆದ್ರೆ ಸರಿ ಮಾಡೋದಿಕ್ಕೆ ನಾನ್ ಬಂದಿದ್ದೀನಲ್ಲ, ಬಾ ಗುರು. ನೀವು ಹಾಕುವಂತ Perfume ದಿನವಿಡೀ ಸ್ಮೆಲ್ ಇರಬೇಕು ಅಂತಂದ್ರೆ ಅದಕ್ಕೆ ಒಂದು ಸೀಕ್ರೆಟ್ ಫಾರ್ಮುಲಾವನ್ನ ಹೇಳ್ತೀನಿ, ತಿಳ್ಕೊಳ್ಳಿ. ಕೊನೆವರೆಗೂ ವಿಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ. ಎಂಡ್ ಅಲ್ಲಿ ಬೋನಸ್ ಟಿಪ್ ಇದೆ. ಸೊ ಇವಾಗ ತಿಳ್ಕೊಳ್ಳೋಣ ಜನರು ಮಾಡ್ತಾ ಇರುವಂತಹ Perfume common mistake. ಮೊದಲ ಮಿಸ್ಟೇಕ್ ಏನಪ್ಪಾ ಅಂತಂದ್ರೆ, Perfume ಅನ್ನ ಬಾಡಿ ಮೇಲೆ ಅಲ್ಲ ಬಟ್ಟೆ ಮೇಲೆ ಸ್ಪ್ರೇ ಮಾಡ್ಕೊಂತೀರಾ. ಇದೊಂದು ದೊಡ್ಡ ತಪ್ಪು ಗುರು. ನಿಮ್ಮ ಬಟ್ಟೆ ಮೇಲೆ ಸ್ಪ್ರೇ ಮಾಡ್ಕೊಂಡ್ರೆ ಫ್ರಾಗ್ರೆನ್ಸ್ ಮಿಕ್ಸ್ ಆಗಿ ಫೇಡ್ ಆಗುತ್ತೆ ಗುರು. Perfume ಬಾಡಿ ಹೀಟ್ ಜೊತೆ ರಿಯಾಕ್ಟ್ ಆಗ್ಬೇಕು, ಆದ್ರೆ ನೀವು ಬಟ್ಟೆ ಮೇಲೆ ಹೊಡ್ಕೊಂಡ್ರೆ ಎಲ್ಲಿ ರಿಯಾಕ್ಟ್ ಆಗುತ್ತೆ, ಅದು ಬ್ಲಾಕ್ ಆಗುತ್ತೆ. ಇನ್ನ ಎರಡನೇ ಮಿಸ್ಟೇಕು, ನೀವು Perfume ಅನ್ನ ಜಾಸ್ತಿ ಹಾಕೊಂಡ್ರೆ ಜಾಸ್ತಿ ಸ್ಮೆಲ್ ಬರುತ್ತೆ. ಇದಂತೂ ಶುದ್ಧ ತಪ್ಪು. ಇದರ ರಿಯಾಲಿಟಿ ಏನು ಗೊತ್ತಾ? ನೀವು ಓವರ್ ಆಗಿ ಸ್ಪ್ರೇ ಮಾಡ್ಕೊಂಡ್ರೆ ಅದು ಆಪೋಸಿಟ್ ಎಫೆಕ್ಟ್ ಆಗುತ್ತೆ. ಜನಗಳು ಲಿಟ್ರಲಿ ನಿಮ್ಮನ್ನ ಬೈಕ್ ಅಂತಾರೆ ಗೊತ್ತಾ. ಇನ್ನ ಮೂರನೇ ಮಿಸ್ಟೇಕು, ನೀವು ಸ್ಪ್ರೇ ಮಾಡಿದ್ಮೇಲೆ ಅದನ್ನ ರಬ್ ಮಾಡ್ತೀರಾ, ಉಜ್ಜುತ್ತೀರಾ. ಎಲ್ರು ಮಾಡ್ತಾರೆ, JD action, spray ಮಾಡಿ ರಬ್ ಮಾಡಿ. ನೀವು Perfume ಅನ್ನ ಸ್ಪ್ರೇ ಮಾಡಿ ಅದನ್ನ ರಬ್ ಮಾಡೋದ್ರಿಂದ Perfume molecules break ಆಗಿ ಅದರ ಒಂದು ಸ್ಮೆಲ್ ಡ್ಯೂರೇಷನ್ ಕಡಿಮೆ ಆಗತ್ತೆ. ಸೊ ಇನ್ ಮುಂದೆ Perfume ಅನ್ನ ರಬ್ ಮಾಡಬೇಡಿ, ಸ್ಪ್ರೇ ಮಾಡಿ ಹಂಗೆ ಬಿಡಿ, ಅದು ಸ್ಲೋ ಆಗಿ ಸ್ಕಿನ್ ಗೆ ಅಬ್ಸರ್ವ್ ಆಗುತ್ತೆ. ಇನ್ನ Perfume ಅನ್ನ ಹಾಕುವಂತ ಸರಿಯಾದ ಟೈಮ್ ಏನು, ಸರಿಯಾದ ಪ್ಲೇಸ್ ಏನು? ಸೊ ನಾವು Perfume ಅನ್ನ ಎಲ್ಲಿ ಹಾಕಬೇಕು? ನೆಕ್ ಸೈಡ್, ಯಾಕಂದ್ರೆ ಇಲ್ಲಿ ಬಾಡಿ ಹೀಟ್ ತುಂಬಾನೇ ಜಾಸ್ತಿ ಇರುತ್ತೆ. ಇನ್ನ ರಿಸ್ಟ್ ಪಾಯಿಂಟ್ ಅಲ್ಲಿ ಹಾಕೋಬಹುದು, ಯಾಕಂದ್ರೆ ಇದು ಪಲ್ಸ್ ಪಾಯಿಂಟ್ ಆಗಿರೋದ್ರಿಂದ ಹೀಟ್ ಸರ್ಕ್ಯುಲೇಟ್ ಆಗುತ್ತೆ. ಇನ್ನ ಬಿಹೈಂಡ್ ಇಯರ್ಸ್ ಅಂದ್ರೆ ನಿಮ್ಮ ಕಿವಿಯ ಹಿಂದೆ ಹಾಕೋಬಹುದು, ಅಲ್ಲಿ ಹಾಕೊಂಡ್ರೆ ಸ್ಮೆಲ್ ತುಂಬಾನೇ ಜಾಸ್ತಿ ಹೊತ್ತಿರುತ್ತೆ. ಇನ್ನ ನಿಮ್ಮ ಕೈ ತೋಳುಗಳ ಕೆಳಗಡೆ ಹಾಕೊಂಡ್ರೆ Perfume ತುಂಬಾನೇ ಸ್ಟ್ರಾಂಗ್ ಆಗಿ ಸ್ಟೇ ಆಗಿರುತ್ತೆ. ಇನ್ನ ನಿಮ್ಮ ಚೆಸ್ಟ್ ಮೇಲೆ ಹಾಕೊಂಡ್ರೆ ಕ್ಲಾತಸ್ ಗಳು ಕವರ್ ಆಗುತ್ತೆ, ಸೊ ಅವಾಗ ಸ್ಮೆಲ್ ಟ್ರ್ಯಾಪ್ ಆಗುತ್ತೆ. ಸೊ ಇವಾಗ ಬೋನಸ್ ಟಿಪ್ ಏನಪ್ಪಾ ಅಂತಂದ್ರೆ, ನೀವು Perfume ಅನ್ನ ಸ್ಪ್ರೇ ಮಾಡೋಕು ಮುಂಚೆ ನಿಮ್ಮ ಸ್ಕಿನ್ ಡ್ರೈ ಆಗಿರಬಾರದು. ನೀವು ಸ್ನಾನ ಮಾಡಿದ್ಮೇಲೆ ಸ್ವಲ್ಪ ಮಾಯಿಶ್ಚರೈಸರ್ ಅನ್ನ ಅಪ್ಲೈ ಮಾಡಿ, then Perfume ಅನ್ನ ಸ್ಪ್ರೇ ಮಾಡ್ಕೊಳ್ಳಿ. ಫ್ರಾಗ್ರೆನ್ಸ್ ಡಬಲ್ ಟೈಮ್ ಸ್ಟೇ ಆಗುತ್ತೆ. ಇನ್ನ Perfume ಅನ್ನ ಹಾಕುವಂತ ಟೈಮಿಂಗ್ ಕೂಡ ತುಂಬಾನೇ ಮ್ಯಾಟರ್ ಆಗುತ್ತೆ. ಮಾರ್ನಿಂಗ್ ಬೆಳಗ್ಗೆ ರೆಡಿ ಆಗುವಾಗ ಮಾತ್ರ Perfume ಅನ್ನ ಯೂಸ್ ಮಾಡಿ, ಅವಾಗ ತುಂಬಾನೇ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಇನ್ನ ನೀವೇನಾದ್ರೂ ಸ್ವೆಟ್ಟಿ ಟೈಮ್ ಅಲ್ಲಿ, ಅಂದ್ರೆ ನೀವು ಬೆವರ್ತಾ ಇರ್ತೀರಾ, ಅವಾಗ ಏನಾದ್ರೂ ನೀವು Perfume ಅನ್ನ ಹಾಕಿದ್ರೆ ಅದು ರಿಯಾಕ್ಷನ್ ಆಗಿ ತುಂಬಾನೇ ಬ್ಯಾಡ್ ಸ್ಮೆಲ್ ಬರುತ್ತೆ. ಮತ್ತೆ ಇನ್ನ Perfume ಅಂದ್ರೆ ಒಂದೇ ರೀತಿ ಬರಲ್ಲ, ಅದಕ್ಕೆ ಅಂತಲೇ ತುಂಬಾ ಟೈಪ್ಸ್ ಗಳಿದೆ. ಇನ್ನ Perfume ಅಂದ್ರೆ ಅದು ಒಂದೇ ರೀತಿ ಇರಲ್ಲ, ಅದಕ್ಕೆ ಮೂರು ತರ ಟೈಪ್ಸ್ ಗಳಿದೆ. EDT ಅಂತ ಬರುತ್ತೆ, ಇದು ಲೈಟ್ ಆಗಿರುತ್ತೆ, 3ರಿಂದ 4 ಅವರ್ ನಿಮ್ಮ ಬಾಡಿ ಮೇಲೆ ಸ್ಟೇ ಆಗಿರುತ್ತೆ. ಇನ್ನ EDP ಇದು ಸ್ವಲ್ಪ ಸ್ಟ್ರಾಂಗ್ ಆಗಿರುತ್ತೆ, ಇದು 6ರಿಂದ 8 ಅವರ್ ಸ್ಟೇ ಆಗಿರುತ್ತೆ. ಇನ್ನ Perfume ಆಯಿಲ್ ಅಥವಾ Perfume, ಇದು ಲಾಂಗ್ ಲಾಸ್ಟಿಂಗ್ ಇರುತ್ತೆ, ಹೋಲ್ ಡೇ ಸ್ಮೆಲ್ ಇರುತ್ತೆ. ಸೊ ನೆಕ್ಸ್ಟ್ ಟೈಮ್ ನೀವು Perfume ಅನ್ನ ಪರ್ಚೇಸ್ ಮಾಡುವಾಗ ಈ ಲೆಟರ್ಗಳನ್ನ ನೋಡ್ಕೊಂಡು ಪರ್ಚೇಸ್ ಮಾಡಿ. ಸೊ ಗೊತ್ತಾಯ್ತಲ್ಲ, Perfume ತುಂಬಾ ಟೈಮ್ ಇರಬೇಕು ಅಂತಂದ್ರೆ ಈ 4 ಟ್ರಿಕ್ಸ್ ಅನ್ನ ಯೂಸ್ ಮಾಡಿ. ಒಂದು, ಮಾಯಿಶ್ಚರೈಸರ್ ಅನ್ನ ಹಾಕೊಂಡು ಆಮೇಲೆ ಸ್ಪ್ರೇ ಮಾಡ್ಕೊಳ್ಳಿ. ಇನ್ನು ಎರಡನೇದು, ಪಲ್ಸ್ ಪಾಯಿಂಟ್ ಗಳನ್ನ ಟಾರ್ಗೆಟ್ ಮಾಡಿ. ಅಂದ್ರೆ ನಿಮ್ಮ ರಿಸ್ಟ್ ಆಗಿರ್ಬೋದು, ಎಲ್ಬೋ ಆಗಿರ್ಬೋದು, ಬಿಹೈಂಡ್ the ಏರ್ಸ್ ಆಗಿರ್ಬೋದು, ನೆಕ್ ಆಗಿರ್ಬೋದು, ಚೆಸ್ಟ್ ಆಗಿರ್ಬೋದು. ಇನ್ನು ಮೂರನೇದು, ಸ್ಪ್ರೇ ಮಾಡಿಕೊಂಡು ರಬ್ ಮಾಡಬೇಡಿ, ಉಜ್ಜಬೇಡಿ. ಇನ್ನ ನಾಲ್ಕನೇದು, Perfume ಮೇಲೆ ಕ್ಲಾತ್ ಅನ್ನ ಹಾಕಿ, ಬಟ್ಟೆಯನ್ನ ಹಾಕೊಂಡು ಕವರ್ ಮಾಡ್ಕೋಬೇಕು. Heat plus cloth trap smell. ಇನ್ನ ಬೋನಸ್ ಹ್ಯಾಕ್, ನಿಮ್ಮ ಹೇರ್ ಮೇಲೆ ಲೈಟ್ಲಿ ಸ್ಪ್ರೇ ಮಾಡಿ, ಫ್ರಾಗ್ರೆನ್ಸ್ ಏರ್ ಫ್ಲೋ ಜೊತೆ ಮೂವ್ ಆಗಿ ನೀವು ಎಲ್ಲಿಗೆ ಹೋದ್ರೂ ಸ್ಮೆಲ್ ಕಿತ್ಕೊಂಡು ಹೊಡೆಯುತ್ತೆ. ಸೊ ಡೈರೆಕ್ಟ್ ಸ್ಕ್ಯಾಲ್ಪ್ಗೆ ಸ್ಪ್ರೇ ಮಾಡಬೇಡಿ, ಡ್ರೈ ಆಗ್ಬೋದು. ಇನ್ನ ಕಾಮನ್ Perfume match ಬಗ್ಗೆ ಮಾತಾಡಿದ್ರೆ ತುಂಬಾ ಜನ ಥಿಂಕ್ ಮಾಡ್ತೀರಾ ಎಕ್ಸ್ಪೆನ್ಸಿವ್ ಪರ್ಫ್ಯೂಮ್ಸ್, ತುಂಬಾ ಜಾಸ್ತಿ ದುಡ್ಡಿನ ಪರ್ಫ್ಯೂಮ್ಗಳು ಜಾಸ್ತಿ ಸ್ಮೆಲ್ ಬರುತ್ತೆ, ಜಾಸ್ತಿ ಹೊತ್ತು ಸ್ಮೆಲ್ ಇರುತ್ತೆ ಅಂತ. ನೋ, ಇದಂತೂ ಶುದ್ಧ ಸುಳ್ಳು. ಅದು Perfume ಆಯಿಲ್ ಕಾನ್ಸಂಟ್ರೇಷನ್ ಮೇಲೆ ಡಿಪೆಂಡ್ ಆಗುತ್ತೆ. ಮತ್ತೆ Perfume gender based ಅಂತ ಏನಾದ್ರೂ ಇದೆಯಾ? ಅಂದ್ರೆ ಹುಡುಗಿರ್ ಮಾತ್ರ ಯೂಸ್ ಮಾಡೋ Perfume, ಇದು ಹುಡುಗರು ಯೂಸ್ ಮಾಡೋ Perfume ಅಂತ? No bro, smell is a man made. ನಿಮಗೆ ಇಷ್ಟವಾದ ಫ್ರಾಗ್ರೆನ್ಸ್ ಅನ್ನ ಯೂಸ್ ಮಾಡಬಹುದು. ಮತ್ತೆ ಇನ್ನ ಡೈಲಿ Perfume ಅನ್ನ ಸ್ಕಿನ್ ಗೆ ಅಪ್ಲೈ ಮಾಡಿದ್ರೆ ಸ್ಕಿನ್ ಏನಾದ್ರೂ ಡ್ಯಾಮೇಜ್ ಆಗತ್ತಾ, ಏನಾದ್ರೂ ಸೈಡ್ ಎಫೆಕ್ಟ್ ಆಗತ್ತಾ? ಇಲ್ಲ ಬ್ರೋ, ಏನು ಪ್ರಾಬ್ಲಮ್ ಇಲ್ಲ, ತೊಂದ್ರೆನೇ ಇಲ್ಲ, ಆರಾಮಾಗಿ ಯೂಸ್ ಮಾಡಿ. Perfume ಅಂದ್ರೆ ಅದೊಂದು ಸ್ಟೇಟಸ್ ಸಿಂಬಲ್ ಅಲ್ಲ, ಅದೊಂದು clean habit symbol. So perfume ಅನ್ನೋದು ಸ್ಟೈಲ್ ಮಾತ್ರ ಅಲ್ಲ, ಅದರಲ್ಲಿ ಸೈನ್ಸ್ ಕೂಡ ಇದೆ. ನೀವು Perfume ಅನ್ನ ತಪ್ಪಾಗಿ ಅಪ್ಲೈ ಮಾಡ್ಕೊಂಡ್ರೆ ಅದು 1 ಗಂಟೆ ಕೂಡ ಸ್ಮೆಲ್ ಕೊಡಲ್ಲ. ಸರಿಯಾಗಿ ಅಪ್ಲೈ ಮಾಡಿದ್ರೆ ಫುಲ್ ಡೇ ಫ್ರಾಗ್ರೆನ್ಸ್ ಫ್ರೆಶ್ ಆಗಿರುತ್ತೆ. Spray only on pulse point, don't rub, use moisturiser first, choose EDP for long stay. ಅಷ್ಟೇ ಮ್ಯಾಟ್ರು. ಹಂಗಂದ್ರೆ ವಡ್ಡಿ ಗುರು ಒಂದು ಲೈಕು, ಹಾಗೆ ತುಂಬಾ ಜನಕ್ಕೆ ಶೇರ್ ಮಾಡಿ. ಮತ್ತೆ ಇದೇ ರೀತಿ ಹೆಚ್ಚಿನ ವಿಡಿಯೋಗಳನ್ನ ನೋಡೋದಕ್ಕೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಕೊಟ್ಟವ್ರೆ, ವರ್ಡ್ ಕಳಿ. ಹಾಗೆ ಪಕ್ಕದಲ್ಲಿ ಗಂಟೆನೂ ಕೊಟ್ಟವ್ರೆ, ವರ್ಡ್ ಕಳಿ. ನೆಕ್ಸ್ಟ್ ಟೈಮ್ ವಿಡಿಯೋ ಬಿಟ್ಟಾಗ ನಿಮಗೆ ನೋಟಿಫಿಕೇಶನ್ ಫಾಸ್ಟ್ ಬರುತ್ತೆ.